ವಿಶ್ವ ತಂಬಾಕು ರಹಿತ ದಿನಾಚರಣೆ ಅಂಗವಾಗಿ ಸ್ವಚ್ಛ ಹಸಿರು ವಿಜಯಪುರದ ಘೋಷವಾಕ್ಯ ಮೂಲಕ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ವಿಜಯಪುರ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ವಿಜಯಪುರ ಶಾಖೆ ಮತ್ತು ಎಎಸ್ ಪಾಟೀಲ್ ವಾಣಿಜ್ಯ ಮಹಾವಿದ್ಯಾಲಯ ವಿಜಯಪುರ ವತಿಯಿಂದ ನಗರದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಬಿದ್ದಂತಹ ಬೀಡಿ, ಸಿಗರೆಟ್ ತುಂಡುಗಳು ಮತ್ತು ತಂಬಾಕು ಪೊಟ್ಟಣಗಳ ಸಂಗ್ರಹದ ಅಭಿಯಾನ ಜರುಗಿತು. ಇನ್ನು ಇದೇ ಸಂದರ್ಭದಲ್ಲಿ ತಂಬಾಕು ಪರಿಸರಕ್ಕೆ ಮಾರಕ, ತಂಬಾಕು ರಹಿತ ನಗರಕ್ಕೆ ಆಗ್ರಹಿಸಿ ಎಲ್ಲಾ ಸಂಸ್ಥೆ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಈ ಕುರಿತು ಮನವಿ ಸಲ್ಲಿಸಿದರು.
ಪ್ರಪಂಚದ ಜೀವಿಗಳಲ್ಲಿ ಮನುಷ್ಯರಿಗೆ ಒಂದು ಅಗ್ರಸ್ಥಾನ ಇದೆ. ಮನುಷ್ಯ ಇದನ್ನಲ್ಲ, ಬುದ್ಧಿ, ಭಾವ, ಭಾಷೆಗಳ ಮುಖಾಂತರವಾಗಿ ಇಡೀ ಜೀವಿಗಳಲ್ಲಿಯೇ ಬಹಳ ಗಣ್ಯವಾಗಿರ್ತಕ್ಕಂಥ ಮತ್ತು ಅಗ್ರಗಣ್ಯವಾಗಿರ್ತಕ್ಕಂಥ ಸ್ಥಾನವನ್ನು ಪಡೆದಿದ್ದಾನೆ. ಕ್ಯಾನ್ಸರ್ ಇದೆಯಲ್ಲ, ಇದು ಸಹ ತಂಬಾಕಿನಿಂದ ಬರೋದುಂಟು. ಇಡೀ ಪ್ರಪಂಚದಲ್ಲಿ ಶೇಕಡ ನಲವತ್ತರಷ್ಟು ಜನ ತಂಬಾಕು ಸೇವನೆಯ ಕ್ಯಾನ್ಸರ್ ಇಂದ ನರಳುತ್ತಾ ಇದ್ರೆ, ಅದರಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಜನ ಭಾರತದಲ್ಲಿಯೇ ಇದ್ದಾರೆ ಅನ್ನೋದು ನಿಜವಾಗೂ ಭಾರತ ಆಘಾತಕ್ಕೆ ಒಳಗಾಗಬೇಕಾಗಿರೋ.
ಬೆಂಕಿಯೇ ಇಲ್ಲದ ಹೊಗೆಯುಂಟೆ ಜಗದಿ, ಬೆಂಕಿ ಹಚ್ಚಿಸಿಕೊಂಡ ಸಿಗರೇಟು. ಬೆಂಕಿಯೇ ಇಲ್ಲದ ಹೊಗೆಯುಂಟೆ ಜಗದಿ, ಬೆಂಕಿ ಹಚ್ಚಿಸಿಕೊಂಡ ಸಿಗರೇಟು. ಹಚ್ಚಿದವನ ಹಗ್ಗೆಗೆ ತಾ ಬೂದಿಯಾದ ಬಗೆಗೆ, ಹಚ್ಚಿದವನ ಹಗ್ಗೆಗೆ ತಾ ಬೂದಿಯಾದ ಬಗೆಗೆ, ಬೂದಿ ಮಾಡದೆ ಬಿಡದು ಬಿಡಿ ಜೋಕೆ, ಬೂದಿ ಮಾಡದೆ ಬಿಡದು ಬಿಡಿ ಜೋಕೆ. ತರಬಲ್ಲ ತಗೀರಣ್ಣ, ತರಬಲ್ಲ ತಗೀರಣ್ಣ ತಂಬಾಕು, ನೀವು ನುಂಗಿ ನರಳದಿರಿ ಬಿಡಿ ಸಾಕು, ನೀವು ನುಂಗಿ ನರಳದಿರಿ ಬಿಡಿ ಸಾಕು.
ತಂಬಾಕು ಸೇವನೆ ವಿಶ್ವದಾದ್ಯಂತ ಕ್ಯಾನ್ಸರ್ ರೋಗಕ್ಕೆ ಪ್ರಮುಖ ಕಾರಣ. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ತಂಬಾಕು ಸೇವನೆಯಿಂದಾಗಿ ಪ್ರತಿ ವರ್ಷ ವಿಶ್ವದಾದ್ಯಂತ ಎಂಟು ಮಿಲಿಯನ್ ಜನರು ಮೃತಪಡ್ತಿದ್ದಾರೆ. ಆದ್ರಿಂದ ತಂಬಾಕು ಸೇವನೆಯ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸೋಕೆ ತಂಬಾಕು ರಹಿತ ಶ್ವಾಸಕೋಶದ ಸಾಮರ್ಥ್ಯವನ್ನ ದುರ್ಬಲಗೊಳಿಸುತ್ತೆ. ಜೊತೆಗೆ ದುರ್ಬಲ ಶ್ವಾಸಕೋಶವು ಕೋವಿಡ್ ನೈನ್ಟೀನ್ ವೈರಸ್ ದಾಳಿಯ ವಿರುದ್ಧ ಹೋರಾಡೋಕೆ ಸಾಧ್ಯವಾಗದೇನೆ ಇರಬಹುದು. ಧೂಮಪಾನದ ಇತಿಹಾಸವನ್ನ ಹೊಂದಿರೋದು ತೀವ್ರ ನಿಗಾ ಪ್ರವೇಶ, ಯಾಂತ್ರಿಕ ವಾತಾಯನ ಅಗತ್ಯ, ಜೊತೆಗೆ ಆರೋಗ್ಯದ ತೀವ್ರ ಪರಿಣಾಮಗಳನ್ನ ಅನುಭವಿಸೋದು ಸೇರಿದಂತೆ ಪ್ರತಿಕೂಲ ಪರಿಣಾಮಗಳ ಸಾಧ್ಯತೆಯನ್ನ ಗಣನೀಯವಾಗಿ ಹೆಚ್ಚಿಸುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯು ಧೂಮಪಾನ ಮಾಡೋದನ್ನ ತ್ಯಜಿಸುವಂತೆ ಶಿಫಾರಸನ್ನ ಮಾಡ್ತಿದೆ. ಯಾಕಂದ್ರೆ ನೀವು ಧೂಮಪಾನವನ್ನ ನಿಲ್ಲಿಸುವ ಕ್ಷಣದಿಂದ ಶ್ವಾಸಕೋಶ ಮತ್ತು ಹೃದಯವು ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸೋಕೆ ಸಹಾಯ ಮಾಡುತ್ತೆ. ಧೂಮಪಾನ ತ್ಯಜಿಸಿದ ಇಪ್ಪತ್ತು ನಿಮಿಷಗಳಲ್ಲಿ ಹೃದಯ ಬಡಿತದ ಏರಿಳಿತ ಮತ್ತು ರಕ್ತದ ಒತ್ತಡ ಸಹಜ ಸ್ಥಿತಿಗೆ ಮರಳುತ್ತೆ. ಹನ್ನೆರಡು ಗಂಟೆಗಳ ನಂತರ ರಕ್ತದಲ್ಲಿನ ಇಂಗಾಲದ ಮೊನಾಕ್ಸೈಡ್ ಮಟ್ಟವು ಸಾಮಾನ್ಯ ಮಟ್ಟಕ್ಕೆ ಇಳಿಯುತ್ತೆ.
ಎರಡು ವಾರಗಳಲ್ಲಿ ರಕ್ತ ಪರಿಚಲನೆ ಮತ್ತು ಶ್ವಾಸಕೋಶದ ಕಾರ್ಯವೂ ಕೂಡ ಸುಧಾರಿಸುತ್ತೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಮೊದಲು ನೀವು ಸಿಗರೇಟ್ ಸೇದೋದನ್ನ ಬಿಡ್ತೀರಿ ಎನ್ನುವ ಕುರಿತು ನಿಮ್ಮ ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿ. ಆ ನಿರ್ಧಾರ ಯಾವ ಸಂದರ್ಭದಲ್ಲೇ ಆದ್ರೂ ಬದಲಾಗದಂತೆ ನಿಮ್ಮೊಳಗೆ ನೀವು ಅದನ್ನ ಗಟ್ಟಿಗೊಳಿಸಬೇಕು. ನೀವು ಇವತ್ತು ಸೇದುವ ಸಿಗರೆಟ್ನಲ್ಲಿರುವ ರಾಸಾಯನಿಕಗಳು ವರ್ಷಗಳವರೆಗೆ ನಿಮ್ಮ ದೇಹದಲ್ಲೇ ಉಳ್ಕೊಂಡು ನಿರಂತರವಾಗಿ ಹಾನಿ ಮಾಡ್ತಾನೆ ಇರುತ್ತೆ. ಹಾಗಾಗಿ ಇದು ಸುದೀರ್ಘ ಅನಾರೋಗ್ಯದ ಆರಂಭ ಅನ್ನೋದನ್ನ ನೆನಪಿನಲ್ಲಿಟ್ಕೊಳ್ಳಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಸಿಗರೇಟ್ ಸೇದಲೆ ಬೇಡ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಸಿಗರೇಟ್ ಸೇದಲೆ ಬೇಡ. ಸಿಗರೇಟ್ ಸೇದಿ ಹೊಗೆಯನ್ನು ಬಿಟ್ಟು ಎಲ್ಲರ ಸ್ವಾಸ್ಥ್ಯ ಹಾಳಾಗಿಸಬೇಡ. ಸಿಗರೇಟು ಬೀಡಿ ಗುಟ್ಕ ಬಿಟ್ಟು ಬಿಡು ಹಿಂದೆ, ಮನೆಯ ಒಳಗಾದ್ರೂ ಮನೆಯ ಹೊರಗಾದ್ರೂ ಎಲ್ಲೂ ಸೇದದೆ ಒಳ್ಳೆ ಪ್ರಜೆಯೇ ಆಗಿರು.